Hi friends, welcome back to my channel. ಇವತ್ತು ನಾವು ಚಿಕನ್ ಚಾಪೀಸ್ ಸಾರು ಮಾಡೋಣ. ಇದು ತುಂಬ ಈಸಿಯಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿಯೂ ಇರ್ತದೆ. ನೋಡಿ, ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಚಿಕನ್ ಚಾಪೀಸ್ ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಈ ರೀತಿ ಚಿಕನ್ ತೊಗೊಂಡಿದ್ದೀವಿ, ಒಂದು ಟೊಮಾಟೊ ತೊಗೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ, ಕೊಬ್ಬರಿ, ಒಣ ಕೊಬ್ಬರಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಒಂದು ಇಂಚು ಶುಂಠಿ, ಒಂದು 4 ಮೆಣಸಿನ್ಕಾಯಿ. ಇಷ್ಟನ್ನ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನೋಡಿ, ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ರುಬ್ಕೊಂಡಿದ್ವಲ್ಲ ಮಸಾಲ, ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ ರುಬ್ಕೊಂಡಿರೋ ಮಸಾಲಾನ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅರಿಶಿನ ಪೌಡ್ರು, ಮೆಣಸು ಪೌಡ್ರು ಒಂದು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನು. ಇವಾಗ ಚಿಕನ್ನ ಹಾಕ್ಕೊಳ್ಳಿ. ನೀರು ಹಾಕಿ ಒಂದು 5 ನಿಮಿಷ, ಒಂದು 10 ನಿಮಿಷನೇ ಬಾಯ್ಲ್ ಆಗಲಿದು. ನೋಡಿ, ಈ ರೀತಿ ಒಂದು 10 ನಿಮಿಷ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಬಾಯ್ಲ್ ಆಗಲಿ ಅದು ಚಿಕನ್ ಎಲ್ಲ. ನೋಡಿ, ಈ ರೀತಿ ಒಂದ್ಸಲ ತಿರುಗಿಸ್ಕೊಡಿ.
ಇನ್ನೊಂದು 10 ನಿಮಿಷ ಬಾಯ್ಲ್ ಆಗಲಿ. ನೋಡಿ, ಈ ರೀತಿ ತಿರುಗಿಸ್ಕೊಡಿ ಒಂದ್ಸಲ. ನೋಡಿ, ಚಿಕನ್ ಚಾಪಿಸ್ ಸಾರು ರೆಡಿಯಾಗಿದೆ. ಇದು ಮುದ್ದೆಗೆ ತುಂಬ ಚೆನ್ನಾಗಿರ್ತದೆ, ಬೇಗನೂ ಆಗೋಗುತ್ತೆ ಈಸಿಯಾಗಿ. Thank you for watching this video. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.